ಹಲೋ ಓ ಆಯ್ತಲ್ಲ ನಿಮ್ದು ಕಥೆ ಇನ್ನು ಮುಗಿತು ಪುತ್ತೀಲ ಅಧ್ಯಾಯ ಮುಗೀತು ಪುತ್ತೀಲ ಇತಿಹಾಸ ಇನ್ನು ಇದೆ ಪಕ್ಷದ ಬ್ಯಾನರ್ ಬ್ಯಾನರ್ ಕಟ್ಕೊಂಡು ಕೂತ್ಕೊಳ್ಬೇಕು ನಾವು ಯಾವಾಗಲೂ ಆಶಾವಾದಿಗಳು ಎಂತ ಇದೆ ಆಶಾವಾದಕ್ಕೆ ಇನ್ನು ಎಂಎಲ್ಎ ಟಿಕೆಟ್ ಸಿಗೋದಿಲ್ಲ ಇದನ್ನ ನೋಡುವ ಯಾರ್ದು ಏನ್ ಕಥೆ ಅಂತ ಹೇಳಿ ಗೊತ್ತಾಗ ಈಗ ಎಂಪಿ ನಳಿನ್ ಕುಮಾರ್ ಗೆ ತಪ್ಪಿ ತಪ್ಪ್ತದೆ ಅಂತ ಹೇಳಿ ತೊಂಬತ್ತೊಂಬತ್ತು ಜನ ಯಾರಾದ್ರೂ ಯೋಚನೆ ಮಾಡಿದಾರ ನೂರಕ್ಕೆ ನೂರು ಜನ ಅಲ್ಲ ನೀವಂತ ಹೇಳಕ್ ಖರೆ ಏನು ಒಂದು ಅಂತ ಹೇಳ್ತಾ ಲಾಸ್ಟ್ ತಪ್ಪಿದ್ದದ್ದು ಯಾರೆಂತ ಗೊತ್ತಾಗಿದೆ ಯಾವುದು ಲಾಸ್ಟ್ ತಪ್ಪಿದ್ದದ್ದು ಹೆಂಗೆ ಅಂತ ಹಾಗೆ ಅಂತ ಲಾಸ್ಟ್ ನಿಮ್ಗೆ ಸಿಗ್ತದೆ ಅಂತನಾ ಈಗ ಭಾವಿಸ ಈಗ ಸಿಗ್ತದಂತ ಹೇಳುದಕ್ಕೆ ನಾಳೆ ಈಗ ನಾನು ಇದ್ದೇನಾ ನೀವ್ ಇದ್ದೇನಾ ಅಥವಾ ಕೊಡುವವರಿದ್ದಾರಾ ಅಲ್ಲ ಹಾಗಲ್ಲ ಜವಾಬ್ದಾರಿ ಇಲ್ಲದೆ ಕಾಲು ಹಾಕೋದಿಲ್ಲ ಆಫೀಸ್ಗೆ ಹೋದಿಗೆ ಇಟ್ರಲ್ಲ ಅಂತ ಹೇಳಿ ಆಯ್ತು ರಾಜಕೀಯ ಅಂದ್ರೆ ನಾಚಿಗೆ ತೂ ಕಿ ಅದೆಲ್ಲ ಯಾವ್ದು ಇಲ್ಲ ಅಂತ ಅದು ಬಿಟ್ಟವರೇ ಹೊಲ್ಟ ಇದು ಮಾತ್ರ ಸತ್ಯ ಅಂದ್ರೆ ನೂರಲ್ಲ ಅದೇ ಮಾನ ಮರ್ಯಾದೆ ಬಿಟ್ರ ಮಾತ್ರ ಎರಡೇ ಬಿಡ್ಬೇಕು ಅಂತ ಇಲ್ಲದ್ರೆ ಉನ್ನತ ಹುದ್ದೆಗೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅದು ಬಿಟ್ಟ ಕಾರಣ ಬಾರಿ ಬಾರಿ ಜನದೆಲ್ಲ ದೊಡ್ಡ ದೊಡ್ಡ ಜನ ಆದದ್ದು ಎಂತ ಪರಿವಾರ ಪ್ರಸನ್ನ ಮಾಡ್ತಂಗೆ ಮತ್ತೆಯಾರಿಗೂ ಜವಾಬ್ದಾರಿ ಎರಡು ಕೊಡಬಹುದು ನಿಮ್ಗೆ ಏನು ಕೊಡ್ಲಿಲ್ಲ ಅಲ್ಲ ಅದವ್ರ ಆಸೆ ಇಲ್ಲ ಅಂತ ಅವರಿಗೂ ಕೂಡ ಅವರಿಗೆ ನನಗೆ ಕೊಡ್ಬೇಕು ಅಂತ ಹೇಳಿದ್ರೆ ನಮಗೆ ಕೊಡ್ಲಿಲ್ಲ ಅಲ್ಲ ಅವರಿಗೆ ಆ ನಿರೀಕ್ಷೆ ಇಲ್ಲ ನಿರೀಕ್ಷೆ ಇಲ್ಲದಿದ್ರೆ ಒಂದು ಲಾಟ್ರಿ ಸಿಕ್ಕಿದಾಗೆ ಅಲ್ಲ ಹ್ಮ್ ಅಲ್ಲ ಅದ್ ಫಿಕ್ಸ್ ಆಗಿತ್ತಲ್ಲ ಮೊದ್ಲೆ ಅದ್ ಹೆಂಗೆ ಅದು ಫಿಕ್ಸ್ ಆಗಿತ್ತು ಒಂದುವರೆ ಎರಡು ತಿಂಗಳು ಮೊದ್ಲೆ ಅದ್ ಫಿಕ್ಸ್ ಆಗಿದೆಯಲ್ಲ ಅದ್ ಹೆಂಗೆ ಅದು ಪ್ರಸನ್ನ ಮಾಡ್ತಾರಿಗೆ ಫಿಕ್ಸ್ ಆಗಿದೆಯಲ್ಲ ಅದು. ಅವ್ರು ನಿಮ್ಮ ಹತ್ರ ಹೇಳಿದ ಅವ್ರು ಫಿಕ್ಸ್ ಮಾಡಿರ್ಬಹುದು ಇಷ್ಟವ್ರು ಯಾವ್ದು ಫಿಕ್ಸ್ ಆಗಿ ಆಯ್ತು ಇಷ್ಟೆಲ್ಲಾ ನೋಡಿ ಇಷ್ಟೆಲ್ಲಾ ಬುದ್ಧಿವಂತ ಮಾಡೋದು ಬೇಡ ಬೇಡನೆ ನಾನ್ ಬೆಳಿಗ್ಗೆಯಿಂದ ತುಂಬಾ ಬುದ್ಧಿವಂತಕ್ಕೆ ನಾನು ಕೂಡ ಮಾಡಿದ್ದೇನೆ ಆಯ್ತಾ ಆಹ್ ಆಹ್ ಇಷ್ಟೆಲ್ಲಾ ಬುದ್ಧಿ ಅಂತ ಯೋಚನೆ ಮಾಡುದೇ ನಾನು ಕೂಡ ಮಾತಾಡುದು ಅದನ್ನೇ ಎಂತ ತಮ್ಮ ಯೋಚನೆ ಹೇಗೆ ಬಂತಾ ಅದು ಇಂಪ್ಲಿಮೆಂಟ್ ಆಗ್ತದೆ ಅಂತ ಹೇಳಿ ನಾನು ನಿಮ್ಮತ್ರ ವಾದ ಮಾಡುದು ಅಂತ ಹೇಳಿ ಆಗಿದೆ ಬೆಳವಣಿಗೆ ಎಂತ ಮಣ್ಣು ಹಾಗೆ ಆಗಿದ್ದು ಇಲ್ಲ ಇಲ್ಲಿಗೆ ಪುತ್ತಿಲ್ಲ ಅಧ್ಯಾಯ ಮುಗಿತು ಇನ್ನು ಪಕ್ಷದ ಬ್ಯಾನರ್ ಕಟ್ಕೊಂಡು ಕೂತ್ಕೊಳ್ಬೇಕು ಕರಣ್ ಪುತ್ತಿ ರಷ್ಟ ಆಗಿದೆ ಮೊನ್ನೆ ಕೂಡ ಹೇಳಿದ್ರಿ ನೀವು ಬೆಂಗಳೂರಿನ ಬರ್ತ ಆ ಪೋಸ್ಟ್ ಸಿಗ್ತದೆ ಈ ಪೋಸ್ಟ್ ಸಿಗ್ತದೆ ಮತ್ತೆ ಒಂದು ವಾರದ ನಂತರ ಜಿಲ್ಲೆಯ ಮಟ್ಟದಲ್ಲಿ ಜವಾಬ್ದಾರಿ ಸಿಗ್ತದೆ ರಾಜ್ಯ ಆಶಾವಾದಿಗಳಂತ ಮಟ್ಟದಲ್ಲಿ ಎಂತ ಆಶಾವಾದಿ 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 ಅಲ್ಲ ಇದು ನಾಚಿಗೆಟ್ಟೋಗುದು ಕೆಲಸ ಮಾಡಿದ್ದು ನಾಚಿಗೆಟ್ಟೋಗುದು ಜವಾಬ್ದಾರಿ ಇದ್ರೂ ಇಲ್ಲ ಮೂವತ್ತೈದು ವರ್ಷದಿಂದ ಕೆಲಸ ಮಾಡಿದವರು ಇಷ್ಟು ಜನರ ಕಟ್ಟಿಕೊಂಡು ಓಡಾಡಿದವರು ಇವತ್ತು ಎಂತದೂ ಇಲ್ಲದೆ ನಾಚಿಕೆಟ್ಟು ಹೋದ್ರಿ ಅಂತ ಹೇಳಿ ಅಲ್ಲ ನಾವೀಗ ಜವಾಬ್ದಾರಿ ಇದ್ದು ಕೆಲಸ ಮಾಡಿದಾಗಲೂ ಜವಾಬ್ದಾರಿ ಇಲ್ಲದಿದ್ರು ಕೆಲಸ ಮಾಡುವಾಗಲೂ ಜನಗಳು ನಮ್ಮನ್ನು ಒಂದೇ ರೀತಿ ನೋಡಿದ್ರು ನೀವು ಜನರನ್ನು ಒಂದೇ ರೀತಿ ನೋಡ್ಲಿಲ್ಲ ನೀವು ಯಾರನ್ನ ನಂಬಬೇಕು ಅಲ್ಲ ನನ್ನ ಹತ್ರ ಹೇಳ್ತೀರಿ ನೀವು ಮೊನ್ನೆ ಬೆಂಗಳೂರು ನಂಬುವ ವಿಷಯವೇ ಇಲ್ಲ ಜನರನ್ನ ನೀವ್ ಹೇಳಿದ್ರಲ್ಲ ನಂಬುವ ವಿಷಯವೇ ಇಲ್ಲ ಅಂತ ಸಂಶಯ ಸಂಶಯಲ್ಲಿ ಸಂಶಯಾತ್ಮ ವಿನಶ್ಯತಿ ಈಗ ಆಗಿದ್ದಿದೆ ಯಾರ ಸಂಶಯದಿಂದ ಎಲ್ಲರನ್ನೂ ನೋಡ್ತಾನೆ ಅವನು ನಾಶ ಆಗ್ತಾನೆ ಅಂತೇಳಿ ಈಗ ಅಕ್ಷರಶಃ ನೀವು ನಾಶ ಯಾರನ್ನ ನಂಬಿ ಗೊತ್ತಿಲ್ಲ ನಂಬೋ ವಿಷಯವೇ ಇಲ್ಲ ಯಾವ್ದಾದ್ರು ನಂಬಿದ್ದುಂಟಾ ನನಗೆ ಏನು ಕೂಡಿತ್ತು ಅಂತ ಹೇಳಿ ಅದಕ್ಕೆ ನೀವು ಡೊಂಕಿ ಆಗಿದ್ದಕ್ಕೆ ಕಂಡವರಿಗೆಲ್ಲ ಡೊಂಕಿ ಡೊಂಕಿಯ ಶಬ್ದ ಉಪಯೋಗಿಸ್ತೀರಿ ನೀವು ನನಗೆ ಮೆಸೇಜ್ ಮಾಡಿದ್ರೆ ಹತ್ತು ಮೆಸೇಜ್ ಮಾಡಿದ್ರೆ ಮೂರು ಮೆಸೇಜ್ ಡೊಂಕಿ ಅಂತ ಮಾಡ್ತೀರಿ ನಂಗೆ ಇಲ್ಲ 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 ಹಾಗೇನಿಲ್ಲ ಹೀಗೆ ಮಾತಾಡಿದು ಚರ್ಚೆಗೆ ಚರ್ಚೆ ಅಷ್ಟೇ ಅಲ್ಲದೆ ಸುಮ್ಮನೆ ಹಾಳು ಮಾಡ್ಕೊಂಡ್ರಲ್ಲ ನಿಮ್ ರಾಜಕೀಯ ಭವಿಷ್ಯ ನಿಮಗಿನ್ ಬಿಜೆಪಿಯಲ್ಲಿ ಭವಿಷ್ಯ ಇಲ್ಲ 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 ನಮಗೆ ಭವಿಷ್ಯವೇ ಇಲ್ಲ ಅಂತ ಬಿಜೆಪಿ ಅಂತ ಇಲ್ಲ ಭವಿಷ್ಯವೇ ಇಲ್ಲ ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ದೇವೆ ಅಂತಂದ್ರೆ ಭವಿಷ್ಯ ಇದ್ದರೆ ಮೊನ್ನೆ ಗೆಲ್ತಿದ್ದೇವಲ್ಲ ಅಲ್ಲ ಮೊನ್ನೆ ಗೆಲ್ಲ ಸೋಲೇ ಗೆಲುವಿನ ಸೋಪಾನ ಆಗಿತ್ತು ಅದು ಕಾಲ್ ಮೇಲೆ ಚಪ್ಪಡಿ ಹಾಕೊಂಡ್ರಲ್ಲ ನಾನ್ ಹೇಳಿದ್ದಕ್ಕ ನಾನ್ ಎಷ್ಟು ಹೇಳ್ದೆ ಹೋಗೋ ಟೈಮಲ್ಲಿ ಅಲ್ಲಿ ಎಷ್ಟು ಅಧಿಕ ಪ್ರಸಂಗ ಮಾಡಿದ್ರಿ ನೀವು ಅವಾಗ ಹೋಗೋ ಟೈಮಲ್ಲಿ ಹೋಗಿ ಒಂದ್ ರಾಜನಾಗೆ ಹೋಗ್ಬಹುದಿತ್ತು ನೀವು ಈಗ ಮರ್ಯಾದ ಗೇಟ್ ಹೋಗೋ ಕೆಲಸ ಇತ್ತು ಜನರಿಗೆ ಗೊತ್ತುಂಟಂತ ಅಲ್ಲಿಗೆ ಹೋಗಿ ನಮಗೆ ಗೌರವ ಸಿಗ್ತದೆ ಕಾಂಗ್ರೆಸ್ ಜನ ನಿಮ್ಗೆ ಯಾಕೆ ಸಪೋರ್ಟ್ ಮಾಡಿದ್ ಮೂವತ್ತೈದು ಸಾವಿರ ಜನ ಈಗ ನಿಮ್ಮವ್ರು ಕಾರ್ಯಕರ್ತರು ಮಾಡ್ಕೊಂಡಿದ್ರೆ ಎಷ್ಟು ಚದುರ್ತದೆ ಗೊತ್ತಿಲ್ಲ ಜನ ಸಿಕ್ಕಿದಾಗೆ ನಿಮ್ಗೆ ಆ ತಿಮ್ಮಪ್ಪ ಗೌಡ ಆಶಾ ಎಂತದೊಂದು ಹಾಕಿದ್ರಲ್ಲ ಅವಳಿಂದಾಗಿ ನಿಮಗೆ ಜನ ಸಿಕ್ಕಿದ್ರು ಇಲ್ಲದೆ ಇದ್ರೆ ಅಷ್ಟು ಬರ್ಲಿಕ್ಕಿತ್ತಲ್ಲ ಅಲ್ಲ ಈಗ ಇದಕ್ಕೆ ಸೇರಿಂದ ಇದಿಂದಾಗಿ ಇನ್ನಷ್ಟು ಜಾಸ್ತಿ ಯಾಕೆ ಆಗ್ಬಾರ್ದು ಯಾರ ನಿಮ್ಗೆ ಅವರೆಲ್ಲ ಬಿಜೆಪಿಯವರು ಬರ್ತಾರೆ ಬಿಜೆಪಿಗೆ ಅವ್ರೇನು ನಿಮಗಾಗಿ ಉಟ್ಕೊಂಡವ್ರ ನಿಮ್ಮ ಕಾರ್ಯಕರ್ತರ ಅವ್ರು ಬಿಜೆಪಿ ಮ ನೀವಲ್ಲದೆ ಇನ್ನೊಬ್ಬ ಹಾಗೆ ಕುತ್ಕೊಂಡು ಮೈಕ್ ಮಾಹಿತಿ ಭಾಷಣ ಮಾಡಿದ್ರೆ ಅವರಿಂದ ಹೋಗ್ತಾರೆ ಎಂತ ಅದೆಲ್ಲ ಸುಮ್ಮನೆ ನೀವೇನು ಹಣ ಕೊಟ್ಟುಕೊಂಡು ಕೊಂಡಿದ್ದೀರಾ ಅವರನ್ನೆಲ್ಲ ಈ ಮೂವತ್ತೈದು ನಿಮ್ಮಲ್ಲಿ ಒಂದು ಎಲಿಗೇಷನ್ ಉಂಟು ಗೊತ್ತುಂಟಾ ನಿಮಗೆ ಮೂವತ್ತೈದು ವರ್ಷದಿಂದನು ಅರುಣ್ ಕುಮಾರ್ ಪುತ್ತಿಲ್ಲ ಪಕ್ಷದ್ರೋಹಿ ಚಟುವಟಿಕೆಲ್ಲ ಇದ್ದವನು ಅಂತ ಹೇಳಿ ಬಂಡಾಯ ರೆಬಲ್ ರೆಬಲ್ ಅದು ಹೇಳುವವರು ಎಂತದ್ದು ಇದ್ದಾರೆ ಹಾಗೆ ಮೊನ್ನೆ ಮೂರುವರೆ ಕೋಟಿ ತಕೊಂಡಿದ್ದಾರೆ ಅವರು ಇವರು ಅಂತ ಹೇಳಿ ನಮ್ಮವರು ಹೇಳಿಕೊಂಡು ಬಂದಿದ್ದಾರೆ ಅದು ಹಾಗೆ ಎಂತ ಎಂತ ಹಾಗೆ ಅಲ್ಲಿ ಜನ ಇದ್ದಾರೆ ಇಲ್ಲದ್ರೆ ಮಾತಾಡ್ತಿದ್ದೆ ನಾನು ನಿಮಗೆ ಸರಿಯಾದ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ ಜನ ಇದ್ರು ಇಲ್ಲದಿದ್ರು ನಮ್ದು ಸವಾಲು ಸವಾಲು ಅಂತ ಅಲ್ಲ ಹಾಗಾದ್ರೆ ಹೇಳ್ಬೇಕಾ ನಿಮ್ಗೆ ಬೇಡ ಆದ್ರೆ ಬೆಂಗ್ಳೂರ್ ಬೆಂಗ್ಳೂರಲ್ಲಿ ಸಿಕ್ಕ ಎಲ್ಲಿ ತಗೊಂಡದ್ದು ಇದ್ರು ಒಂದು ತಗೊಂಡಿದ್ದಲ್ಲ ಅಲ್ಲಿ ಬೆಂಗಳೂರಲ್ಲಿ ನಿಮ್ಗೆ ಸಿಕ್ಕಿದಾಗ ಕೆಲವು ಮಾತುಕತೆ ನಡೀತಲ್ಲ ಆ ಬೇಸ್ ಮೇಲೆ ಹೇಳ್ತೇನೆ ನಾವು ನೀವು ಹಣ ತಗೊಂಡಿದ್ದ ಹೌದು ಅಂತೇಳಿ ಅದಕ್ಕೆ ಜನ ಇದ್ದಾಗ ಹೇಳುದಿಲ್ಲ ಅಂದೆ ನೀವ್ ಒಬ್ಬರ ಇದ್ದಾಗ ಚರ್ಚೆ ಮಾಡ್ತೇನೆ ಅಂದ್ರೆ ಹಂಗೆ ಇದ್ದದ್ದು ಎಂತ politics ಅಲ್ಲಿ ಇಲ್ಲ. ವಾದ ವಿವಾದಗಳು ಅಲ್ಲ ಪಾಲಿಟಿಕ್ಸ್ ಅಲ್ಲಿ ಸುಳ್ಳು ಆದ್ರೆ ಆದ್ರೆ ಒಂದ್ ಮನುಷ್ಯ ಕ್ವಾಲಿಟಿ ಬೇಕಾ ನೀವು ಇಷ್ಟೆಲ್ಲಾ ಇದಾಗಿ ಹೋಗ್ಬಾರ್ದು ಅವರು ತುಂಬಾ ಇದೆ ಎಷ್ಟು ಸುಳ್ಳು ಹೇಳುದು ಬಾಯ್ ಬಿಟ್ರಿ ಅಲ್ಲ ನನ್ನ ಹತ್ರನೇ ಎಷ್ಟು ಸುಳ್ಳು ನಾನೇ ನಿಮ್ ಶತ್ರುವ ನನ್ನ ಹತ್ರನೇ ಎಷ್ಟು ಸುಳ್ಳು ಅನ್ಕೊಂಡು ಅರೆ ಇದೊಳ್ಳೆ ಕಥೈ ಐತಲ್ಲರ ಹಂಗಾದ್ರೆ ರಾಜಕೀಯ ಅಂದ್ರೆ ಎಂತ ಹುಡುಗಿಯರಿಂದ ಬರುವ ಕಂಡ ಗಂಡ ಸುಳ್ಳು ರಾಜಕೀಯ ಅಂದ್ರೆ ನಿಮ್ಮ ವೈಯಕ್ತಿಕ ಜೀವನದಲ್ಲೂ ಸುಳ್ಳೇ ಅಲ್ರಿ ಅದೇ ಅಭ್ಯಾಸ ಆಯ್ತಾ ಹಂಗಾದ್ರೆ ನಿಮಗೆ ನಿಮ್ಮ ಪ್ಯೂರ್ ಪರ್ಸನಲ್ ಲೈಫಲ್ಲೂ ನೀವು ಇದೇ ರೀತಿ ಸುಳ್ಳು ಹೇಳಿಕೊಂಡು ಹಿಂಗೇನೆ ಡೊಂಗಿ ಮಾಡ್ಕೊಂಡೇ ಇರುವಂಗಿದ್ದೀರಿ ಅದೇ ಅಭ್ಯಾಸ ಆಗ್ಬಿಟ್ಟಿದಲ್ಲ ಹಂಗಾದ್ರೆ ನಿಮಗೆ ಎಂತ ತಿಳ್ಕೊಂಡದ್ದು ನಿಮ್ ಬೈಲ ಹೇಳ್ತೀರಿ ನನ್ನ ಹತ್ರ ಸುಳ್ಳೇಳ್ದಂತ ಆಯ್ತಂಗಾದ್ರೆ ನಿಮ್ಗೆ ನಾನೇನ್ ರಾಜಕೀಯ ಮಾಡ್ಲಿಕ್ಕೆ ಬಂದವಳಾ ಇಲ್ಲಲ್ಲ ಅಲ್ಲ ನಾ ರಾಜಕೀಯದವ್ಳ ರಾಜಕೀಯ ಅಲ್ಲ ಸುಳ್ಳು ಇತ್ತು ನನ್ನ ಏನೋ ಗೊತ್ತಿಲ್ಲ ಅಂತ ಹೇಳಿ ನಾನು ಮಾತ್ರ ನಿಮ್ಗೆ ಕಡ್ಡಿ ಇಟ್ಟಿದ್ದೇನೆ ಇವತ್ತು ಎಂತ ಇಲ್ಲ ಇವತ್ತು ಹೇಳೋದಿಲ್ಲ ಸ್ವಲ್ಪ ಸಮಯ ಕಳಿಸಿ ಸರಿ ಇಡ್ತಾನೆ ಸುದ್ದಿ ಚಾನಲ್ ಕ್ಷಣ ಕ್ಷಣದ ಸುದ್ದಿಗಾಗಿ